ಯತ್ನಾಳ್ ಅವರ ಹೋರಾಟಕ್ಕೆ ಹೈಕಮಾಂಡ್ ಯಾವುದೇ ಬೆಂಬಲ ಇಲ್ಲ. ಹೈಕಮಾಂಡ್ ಬೆಂಬಲ ಯಾರು ಸೂಚಿಸಿದ್ದಾರೆ, ಸೂಚಿಸಿದ್ರೆ ಅವ್ರ ಹೆಸರು ಹೇಳ್ರಿ ಅಂತ
ನೋಡ್ರಿ, ಈ ಹೋರಾಟಕ್ಕೆ ಶೋಭಾ ಕರಂದ್ಲಾಜೆ 4 ದಿವಸ ನಮ್ಮ ಜೊತೆಗೆ ಧರಣಿ ಕೂತಾರೆ. ಕೇಂದ್ರ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಅವರು ಬಂದು ಹೋಗ್ಯಾರ ಮತ್ತು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಬಿಜಾಪುರಕ್ಕೆ ಬಂದಾರ. ಮತ್ತೇನು ಬೆಂಬಲ ರೀ? ಏನೋ ಸರ್ಟಿಫಿಕೇಟ್ ತೊಗೊಂಡ್ ಬರ್ಬೇಕನಲ್ಲಿ ಜಾತ್ರೆ ದನದ ಪಾಸ್ ತಂದಂಗ ಏನದು? ಹಂಗಿಲ್ಲ. ನಾವು ಎಲ್ಲಾ ಪರ್ಮಿಷನ್ ಐತಿ. ನಾವು ವಾಲ್ಮೀಕಿ ಪಾದಯಾತ್ರೆ ಮಾಡ್ಬೇಕಂತಿದೀವಿ. ಸುಮಾರು 187 ಕೋಟಿ ರೂಪಾಯಿದು ದೊಡ್ಡ ಹಗರಣ ಈ ರಾಜ್ಯದಲ್ಲಿ ಆಗಿದೆ. ವಾಲ್ಮೀಕಿ ಸಮುದಾಯಕ್ಕೆ ಸೇರಬೇಕಾದಂಥ 187 ಕೋಟಿ ಪೈಕಿ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಒಪ್ಕೊಂಡರೆ 87 ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ಅಂತ ಹೇಳಿ ಅದಕ್ಕೆ ಪಾದಯಾತ್ರೆ ಮಾಡ್ಬೇಕಂತೇಳಿ ನಾವು ಮಾಡಿದ್ದೀವಿ. ಅದನ್ನ ಮಾಡಿಸ್ಲಿಕ್ಕೆ ನಮಗೆ ಪರ್ಮಿಷನ್ ಸಿಗಲಿಲ್ಲ. ಆದರೆ ಎಂದು ಕೇಂದ್ರದ ಮಂತ್ರಿ ಪ್ರಹ್ಲಾದ್ ಜೋಶಿಯವರು ಬಂದರು, ಶೋಭಾ ಕರಂದ್ಲಾಜೆ ಒಬ್ಬ ಕೇಂದ್ರ ಮಂತ್ರಿಯಾಗಿ 4 ದಿವಸ ಅಹೋರಾತ್ರಿ ಧರಣಿ ಮಾಡಿದ್ರು. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ವಿಶೇಷ ಹೆಲಿಕಾಪ್ಟರ್ನಿಂದ ಬಂದು ನಮ್ಮ ಮನವಿ ಸ್ವೀಕಾರ ಮಾಡಿದಂದ್ರೆ ಇದಕ್ಕಿಂತ ರಾಜ್ಯ ನಾಯಕರು ಎಲ್ಲ ಎಂಪಿಗಳು ಬಂದಿದ್ರು, MLAಗಳಿದ್ರು.
ರಾಜ್ಯದ ನಾಯಕರು ಬಂದರು.
ಮತ್ತೆ ಇನ್ನ ಏನು ಪರ್ಮಿಷನ್ ಅಂದ್ರೆ ಏನ್ ಬೇಕು ಕೇಳ್ಯಾರ ಕೇಳ್ರಿ.
ಅಲ್ಲ ಸರ್ ಈಗ
ಮುಂದೆ ನಿಮ್ಮ ರಾಜ್ಯ ನಾಯಕರಿಗೆ ಹೈಕಮಾಂಡಿಗೆ ದೂರು ಕೊಡಬೇಕು ಅಂತೇಳಿ ಮುಂದಾಗ್ತಾರೆ.
ಕೊಳ್ಳಲ್ರಿ, ಯಾರು ಬ್ಯಾಡ ಅಂದಾರ?
ಈಗ ಬಿಜೆಪಿ ಎರಡು ಹೋಳ ಆಯ್ತಾ ಅಂತ
ಬ್ಯಾಡ ಅಂದಿದ್ರ ನೀವು ಕೇಳ್ರಿ, ಕೊಡ್ಲ, ಬಹಳ ಸ್ವಾಗತ ಮಾಡ್ತೀನಿ ನಾನು.
ಅಲ್ಲ ಇವತ್
ಅವ್ರ ಅತ್ಯಂತ ಸಂತೋಷದಿಂದ ಕಂಪ್ಲೇಂಟ್ ಕೊಡ್ಲಿ.
ಬಿಸಿ ಪಾಟೀಲ್ ಅವರು ಇವತ್ತು ಹೇಳ್ತಾರೆ ಸರ್, ಎಲ್ಲೋ ಒಂದ್ ಕಡೆ ಯತ್ನಾಳ್ ಅವ್ರ ಟೀಮ್ ಏನು ವಕ್ಫ್ ವಿರುದ್ಧ ಹೋರಾಟ
ಬಿಸಿ ಪಾಟೀಲ್ ಅವರು
ದಯವಿಟ್ಟು ವಕ್ಫ್ ಬಗ್ಗೆ ಮಾತಾಡಿ, ವಕ್ಫ್ ಬಗ್ಗೆ ಮಾತಾಡಿ.
ಮಾಡ್ತದೆ, ಅಲ್ಲಲ್ಲ ವಕ್ಫ್ ವಿರುದ್ಧ ಹೋರಾಟ ಮಾಡ್ತಿದ್ರೆ ಎಲ್ಲೋ ಒಂದ್ ಕಡೆ ರಾಜ್ಯ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿದ್ದಾರೆ ಅಂತ ಅನುಮಾನ ಮೂಡ್ತಾ ಇದೆ ಅನ್ನೋದ್ರ ಬಗ್ಗೆ.
ಅಲ್ಲ, ಮಾತಾಡಿ ವಕ್ಫ್ ಬಗ್ಗೆ.
ನಾವು ರಾಜ್ಯ ಕಾಂಗ್ರೆಸ್ ಜೋಡ ಒಂದೇ ಒಂದು ಸಿದ್ದರಾಮಯ್ಯನವ್ರ ಬಲ್ಲಿ, DK Shivakumar ಬಲ್ಲಿ ಹೋಗಿ ಒಂದೇ ನನ್ನ ಪತ್ರದ ಮ್ಯಾಗ ಏನಾರೇ ನನ್ನ ವೈಯಕ್ತಿಕ ಲಾಭ ಮಾಡ್ಕೊಂಡಿದ್ರೆ ರಾಜಕೀಯ ನಿವೃತ್ತಿ ಆಗ್ತೀನಿ. ಯಾರು ರಾತ್ರಿ ಹೋಗಿ ಬುಕ್ಕೆ ಕೊಟ್ಟಾರ, ಯಾರು ರಾತ್ರಿ ಅಡ್ಡಾಡ್ತಾರ, ಯಾರು ಹಲಿಕಿಸಿತಾರ, ಯಾರು ವಿಧಾನಸಭೆಯಲ್ಲೇ ನಾವು ಹೋರಾಟ ಮಾಡಕ್ ಹೋಗಿ DK Shivakumar ಕಡೆ ಸಹಿ ತಗೋತಾರಲ್ಲ, ಅವ್ರ ನಾಲಾಯಕರು, ನಾಚಿಕೆಗೇಡಿಗಳು. ಯತ್ನಾಳ್ ಅಲ್ಲ, ಯತ್ನಾಳ್ ಗುಂಪಿನವರಲ್ಲ.
ಸರ್ ಬಿಸಿ ಪಾಟೀಲ್ ಅವ್ರು ಹೇಳ್ತಾರೆ, ದೀಪ ಆರುವ ಮುನ್ನ ಅದು ಹೆಚ್ಚಾಗಿ ಉರಿತದೆ, ಹಾಗಾಗಿ ಅನ್ನುವಂತ ಮಾತನ್ನ ಪರೋಕ್ಷವಾಗಿ ನಿಮ್ ಬಗ್ಗೆ ಮಾತಾಡಿದ್ದಾರೆ.
ಅದು ದೀಪ ಆರೈತ್ರಿ, ಆರಿದ್ರ ಬಗ್ಗೆ ಏನು ಕೇಳ್ತೀರಿ?
ಸರ್, ಯತ್ನಾಳ್ ಅವರ ಹೋರಾಟಕ್ಕೆ ಹೈಕಮಾಂಡ್ ಯಾವುದೇ ಬೆಂಬಲ ಇಲ್ಲ. ಹೈಕಮಾಂಡ್ ಬೆಂಬಲ ಯಾರು ಸೂಚಿಸಿದ್ದಾರೆ, ಸೂಚಿಸಿದ್ರೆ ಅವ್ರ ಹೆಸರು ಹೇಳ್ರಿ ಅಂತ
ನೋಡ್ರಿ, ಈ ಹೋರಾಟಕ್ಕೆ ಶೋಭಾ ಕರಂದ್ಲಾಜೆ 4 ದಿವಸ ನಮ್ಮ ಜೊತೆಗೆ ಧರಣಿ ಕೂತಾರೆ. ಕೇಂದ್ರ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಅವರು ಬಂದು ಹೋಗ್ಯಾರ ಮತ್ತು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಬಿಜಾಪುರಕ್ಕೆ ಬಂದಾರ. ಮತ್ತೇನು ಬೆಂಬಲ ರೀ? ಏನೋ ಸರ್ಟಿಫಿಕೇಟ್ ತೊಗೊಂಡ್ ಬರ್ಬೇಕನಲ್ಲಿ ಜಾತ್ರೆ ದನದ ಪಾಸ್ ತಂದಂಗ ಏನದು? ಹಂಗಿಲ್ಲ. ನಾವು ಎಲ್ಲಾ ಪರ್ಮಿಷನ್ ಐತಿ. ನಾವು ವಾಲ್ಮೀಕಿ ಪಾದಯಾತ್ರೆ ಮಾಡ್ಬೇಕಂತಿದೀವಿ. ಸುಮಾರು 187 ಕೋಟಿ ರೂಪಾಯಿದು ದೊಡ್ಡ ಹಗರಣ ಈ ರಾಜ್ಯದಲ್ಲಿ ಆಗಿದೆ. ವಾಲ್ಮೀಕಿ ಸಮುದಾಯಕ್ಕೆ ಸೇರಬೇಕಾದಂಥ 187 ಕೋಟಿ ಪೈಕಿ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ಒಪ್ಕೊಂಡರೆ 87 ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ ಅಂತ ಹೇಳಿ ಅದಕ್ಕೆ ಪಾದಯಾತ್ರೆ ಮಾಡ್ಬೇಕಂತೇಳಿ ನಾವು ಮಾಡಿದ್ದೀವಿ. ಅದನ್ನ ಮಾಡಿಸ್ಲಿಕ್ಕೆ ನಮಗೆ ಪರ್ಮಿಷನ್ ಸಿಗಲಿಲ್ಲ. ಆದರೆ ಎಂದು ಕೇಂದ್ರದ ಮಂತ್ರಿ ಪ್ರಹ್ಲಾದ್ ಜೋಶಿಯವರು ಬಂದರು, ಶೋಭಾ ಕರಂದ್ಲಾಜೆ ಒಬ್ಬ ಕೇಂದ್ರ ಮಂತ್ರಿಯಾಗಿ 4 ದಿವಸ ಅಹೋರಾತ್ರಿ ಧರಣಿ ಮಾಡಿದ್ರು. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ವಿಶೇಷ ಹೆಲಿಕಾಪ್ಟರ್ನಿಂದ ಬಂದು ನಮ್ಮ ಮನವಿ ಸ್ವೀಕಾರ ಮಾಡಿದಂದ್ರೆ ಇದಕ್ಕಿಂತ ರಾಜ್ಯ ನಾಯಕರು ಎಲ್ಲ ಎಂಪಿಗಳು ಬಂದಿದ್ರು, MLAಗಳಿದ್ರು.
ರಾಜ್ಯದ ನಾಯಕರು ಬಂದರು.
ಮತ್ತೆ ಇನ್ನ ಏನು ಪರ್ಮಿಷನ್ ಅಂದ್ರೆ ಏನ್ ಬೇಕು ಕೇಳ್ಯಾರ ಕೇಳ್ರಿ.
ಅಲ್ಲ ಸರ್.
ಮುಂದಿನ.